ಇದು ಇವತ್ತಿನ ಅಲಂಕಾರ ನೋಡಿ, ಇವತ್ತಿನ ಅಲಂಕಾರ. ಇಲ್ಲಿ ಕಾವ್ಯ ಇದ್ದಾಳೆ, ಹಾಯ್ ಮಾಡು ಕಾವ್ಯ.
ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಬಹಳ ದಿನಗಳ ನಂತರ ನಾನಿವತ್ತೊಂದು ವಿಡಿಯೋ ಮಾಡ್ತಿದ್ದೇನೆ. ಅದೇನಪ್ಪ ಅಂತೇಳಿದರೆ, ನಮ್ಮೂರಿನ ಧರ್ಮಸ್ಥಳದಲ್ಲಿರುವಂತಹ ಲಕ್ಷ ದೀಪೋತ್ಸವದ ವಿಡಿಯೋ. ನಮಗೂ ಧರ್ಮಸ್ಥಳದ ಹತ್ರನೇ ಕೆಲಸ ಇದ್ದಿದ್ದರಿಂದ ನಾವಂತೂ ದಿನಾಲೂ ಲಕ್ಷ ದೀಪೋತ್ಸವಕ್ಕೆ ಹೋಗ್ತಾ ಇದ್ವಿ. ಮೊದಲನೇ ಎರಡನೇ ದಿನ ಅಷ್ಟೊಂದು ಜನ ಇಲ್ಲದೇ ಇರೋದ್ರಿಂದ ಸಂತೆ ಸುತ್ತೋದಕ್ಕೆ ತುಂಬಾ ಸುಲಭ ಆಯಿತು. ಆರಾಮಾಗಿ ಸಂತೆ ಸುತ್ತಕೊಂಡು ಒಂದು ರೌಂಡ್ ಹೋಗ್ಬಿಟ್ಟು ಬಂದ್ವಿ. ಚಿಕ್ಕ ವಯಸ್ಸಿನಿಂದಲೂ ಲಕ್ಷ ದೀಪೋತ್ಸವ ಯಾವಾಗ ಬರ್ತದೆ ಅಂಥೇಳಿ ವೆಯ್ಟ್ ಮಾಡ್ತಾನೇ ಇರ್ತಿದ್ವಿ. ಆ ಟೈಮಲ್ಲಿ ಸಂತೆ ತಿರ್ಗೋದಂದರೆ ಬಹಳ ಖುಷಿ ನಮಗೆ. ಈ ಥರ ಸಾಲಾಗಿ ಹಿಂದಿನ ಕಾಲದ ತಿಂಡಿಗಳನ್ನೆಲ್ಲ ನೋಡಬೇಕಾದ್ರೆ ಏನೋ ಒಂಥರ ಖುಷಿ. ಇಲ್ಲೇನೋ 3D ಅಂತೆ ನೋಡ್ತಾ ಇದ್ದಾರೆ. ಬಣ್ಣ ಬಣ್ಣದ ಬಳೆಗಳಂತೂ ತುಂಬಾ ಚೆನ್ನಾಗಿತ್ತು. ಆದರೆ ರೇಟ್ ಕೇಳಿದ್ವಿ ಎಷ್ಟು ನೋಡಿ.
ಎಷ್ಟಿದು? 100. 100.
ಇವರಿಗೆ ತುಂಬಾ ಇಷ್ಟ ಆಗಿ ಅದನ್ನು ತಗೊಂಡ್ಬಿಟ್ರು. ಬಟ್ ನಾವು ತಗೊಳ್ಳಿಲ್ಲ, ಸೀದಾ ಮುಂದಕ್ಕೆ ಹೋದ್ವಿ ನಾವು. ಕಲರ್ ಕಲರ್ ಡಾಲ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಫ್ಲವರ್ಸ್ ಎಲ್ಲ ಚೆನ್ನಾಗಿ ಕಲರ್ ಕಲರ್ ತುಂಬ ಚೆನ್ನಾಗಿತ್ತು ನೋಡಲಿಕ್ಕೆ. ಟಾಪ್ಸ್ ಎಲ್ಲ ತುಂಬಾ ಕಡಿಮೆ ಬೆಲೆಗೆ ಇತ್ತು. 200, 250ಗೆಲ್ಲ ತುಂಬಾ ಚೆನ್ನಾಗಿತ್ತು. ಬಟ್ ನಾವು ಮಾತ್ರ ನೋಡಿಕೊಂಡು ಹೋದ್ವಿ. ನಂತರ ಅದರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅವ್ರ ಕಡೆಯಿಂದ ವಸ್ತು ಪ್ರದರ್ಶನ ಇತ್ತು. ಹಾಗಾಗಿ ನಾವು ಒಳಗಡೆ ಹೋದ್ವಿ ಏನಂತ ನೋಡಲಿಕ್ಕೆ. ಎದುರುಗಡೆ ದೇವರ ಫೋಟೋ ಇರೋದ್ರಿಂದ ಚಪ್ಪಲ್ ಹಾಕ್ಕೊಂಡು ಹೋಗಿದ್ದವರು ಕೂಡ ಪುನಃ ವಾಪಸ್ ಬಂದು ಚಪ್ಪಲ್ ತೆಗೆದ್ಬಿಟ್ಟು ಹೋದ್ವಿ. ಲೈವ್ ಆಗಿ ಮಡಕೆ ಮಾಡೋದು ತೋರಿಸ್ಕೊಡ್ತಾ ಇದ್ರು. ಹಾಗೆ ಕತ್ತಿ ಮಾಡೋದಿರ್ಬೋದು, ಹಾಗೆ ಬುಟ್ಟಿ ನೇಯೋದಿರ್ಬೋದು, ಈ ಥರ ಎಲ್ಲ ಕ್ರಿಯೇಟಿವಿಟಿ ಎಲ್ಲ ಮಾಡ್ತಾಯಿದ್ರು ಒಳಗಡೆ. ಇದು ನೋಡಿ, ಒಂದು ಧಾನ್ಯಗಳಿಂದ ಏನೋ ಒಂದು ಸುಂದರವಾಗಿ ರಂಗೋಲಿ ಥರ ದೊಡ್ಡದಾಗಿ ಮಾಡಿದ್ದಾರೆ.
ಎಲ್ಲ ಧಾನ್ಯಗಳ ಹೆಸರನ್ನು ಕೂಡ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ ಅದು ನೋಡಲಿಕ್ಕೆ ಕೂಡ. ನಂತರ ಚಿಕ್ಕ ಒಂದು ಗದ್ದೆಯ ಮಾದರಿಯನ್ನು ಕೂಡ ಮಾಡಿದ್ದಾರೆ ಅಲ್ಲಿ. ಈ ಮನೆಯಲ್ಲಿ ನಿಜವಾಗ್ಲೂ ಅಜ್ಜಿ ಕೂತಂಗೆನೆ ಕಾಣ್ತಾ ಇದೆ ನೋಡಿ. ಇದೊಂದು ಮಾದರಿ ಗ್ರಾಮದ ಥರ ಮಾಡಿದ್ದಾರೆ ನೋಡಿ. ಅಲ್ಲಿ ದೇವಸ್ಥಾನ, ಮನೆ, ಶಾಲೆ, ಹಾಗೆ ಪರಿಸರ ಎಲ್ಲ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ಚಿಕ್ಕ ಚಿಕ್ಕದಾಗಿ. ಇಲ್ಲಿ ಕತ್ತಿ ಕೂಡ ತಯಾರಿಸ್ತಾ ಇದ್ದಾರೆ. ಹಾಗೆ ಇಲ್ಲಿ ಬುಟ್ಟಿ ಕೂಡ ನೇಯ್ತಾ ಇದ್ದಾರೆ ನೋಡಿ ಅವರು.
ನಿಮ್ಗೆ ಎಂತಾಗಿದೆ ಅಲ್ಲ? ಹಾಗೆ ಇನ್ನೊಂದು ಕೊಡಿ.
ನಂತರ ನಾವು ಅಲ್ಲಿಂದ ಹೊರಗೆ ಹೋದ್ವಿ. ಹೊರಗಡೆ ಕೂಡ ಏನಾದರೂ ತಿನ್ನಬೇಕಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಹುಡ್ಕೊಂಡು ಹೋದ್ವಿ, ಎಲ್ಲಾದರೂ ಏನಾದರೂ ತಿನ್ನೋಣ ಅಂತ. ಒಬ್ಬರು ಒಬ್ಬರು ಐಸ್ ಕ್ರೀಮ್ ಬೇಕಂತ ಹೇಳಿದರೆ, ಒಬ್ಬೊಬ್ಬರು ಖಾರವಾಗಿ ಏನಾದರೂ ತಿನ್ನಬೇಕಂತ ಹೇಳ್ತಾಯಿದ್ರು. ಹಾಗೆಯೇ ನೋಡ್ತಾ ಹೋದ್ವಿ. ಎಲ್ಲ ಸಾಲಾಗಿ ಇತ್ತು. ಎಲ್ಲ ಎಲ್ಲೆಲ್ಲಿ ತಗೊಳ್ಳೋದಂತ ಗೊತ್ತಾಗದೆ ಸೀದಾ ಹೋದ್ವಿ ಇನ್ನು ಮುಂದಕ್ಕೆ. ಕೊನೆಗೆ ಚುರ್ಮುರಿಗೆ ಅಂಗಡಿಗೆ ಬಂದ್ವಿ. ಅಲ್ಲಿ ಚುರ್ಮುರಿ ಮಾಡಲಿಕ್ಕೆ ಹೇಳಿದ್ವಿ. ಹಾಗೆ ಎಲ್ರಿಗೂ ಚುರ್ಮುರಿ ಮಾಡಿ ಕೊಟ್ಟರು ಅವರು. ಕಾವ್ಯ ಅಂತೂ ಚುರ್ಮುರಿ ಫೋಟೋ ತೆಗೆಯೋದ್ರಲ್ಲಿ ಬ್ಯುಸಿಯಾಗಿದ್ಲು. ನಂತರ ಚುರ್ಮುರಿ ಎಲ್ಲ ತಿಂದಾದ್ಮೇಲೆ ಪುನಃ ಸ್ವಲ್ಪ ಸಂತೆ ತಿರುಗುವ ಅಂತ ಹೇಳಿ ಹೋದ್ವಿ ಮುಂದೆ.
ಅಲ್ಲೆಲ್ಲೋ DJ ಹಾಕಿದ್ರು, ಅದಕ್ಕೆ ತಕ್ಕಂತೆ ಇಲ್ಲಿ ಮೂವರು ನಡ್ಕೊಂಡು ಹೋಗ್ತಿದ್ದಾರೆ ನೋಡಿ. ನಂತರ ಅಲ್ಲಿ ಗೇಮ್ಸ್ ಇದೆಲ್ಲ ಇತ್ತಲ್ವ, ಅಲ್ಲಿಗೆ ಹೋದ್ವಿ ಕೊಲಂಬಸ್ಗೆ. ಅಲ್ಲಿ ನೋಡಿದರೆ ಇನ್ನೂ ಓಪನ್ ಆಗಿರಲಿಲ್ಲ, ಯಾಕಂದರೆ ಅದು ಸಂಜೆ 7 ಗಂಟೆ ನಂತರ ಓಪನ್ ಆಗೋದಂತೆ. ಆದರೆ ನಾವು ಬೇಗ ಹೋಗಿರೋದ್ರಿಂದ ಸುಮ್ಮನೆ ನೋಡ್ಕೊಂಡು ಬಂದ್ವಿ. 30 ರುಪೀಸ್ಗೆ, 10 ರುಪೀಸ್ಗೆ ಎಲ್ಲ ಕ್ಲಿಪ್ಸ್ ಮತ್ತು ಏನೇನೆಲ್ಲ ಐಟಮ್ ಎಲ್ಲ ಇತ್ತು, ರಬ್ಬರ್ಸ್. ಕೆಲವರು ತೆಕ್ಕೊಂಡ್ರು ಅದನ್ನೆಲ್ಲ. ನಾನು ಕೂಡ ಒಂದೆರಡು ರಬ್ಬರೆಲ್ಲ ತೆಕ್ಕೊಂಡೆ. ಮುಂಚೆ ಎಲ್ಲ ಈ ಥರ ನೂಲೆಲ್ಲ ತೆಗೊಳ್ಳೋದಂದರೆ ಭಾರಿ ತುಂಬ ಇಷ್ಟ. ಆ ಕ್ರೇಜ್ ಇವಾಗಿಲ್ಲ ಯಾವುದು ಕೂಡ. ಹಾಗೆ ಸುಮ್ಮನೆ ನೋಡ್ಕೊಂಡು ಹೋಗೋದಷ್ಟೇ. ಹೀಗೆ ಮುಂದೆ ಹೋದಾಗ ನೋಡಿ, ನಮ್ಮ ಮಂಜುನಾಥ ಸ್ವಾಮಿಯ ದೇವಸ್ಥಾನ ಕಾಣ್ತಾ ಇದೆ.
ಇಷ್ಟ
ಇಂಕ್ ಇಂಚಿತ್ನ ಬಿಡ್ಗೆ ವಿಚಾರ ಮಾತ್ರ ಇಷ್ಟ. ಕೆಲಕ್ಲಿಗೆ ಮತ್ತೆ ಇಂಚಿತ್ನ ಇಷ್ಟ ಆಪುನ ಬಲೆ.
ಎಲ್ಲ ಮಾರೈತಿ ನನ್ನ ಅಲ್ಲ ಕಾವ್ಯದ ಒಂದಿಲ್ಲ ನೆಟ್ಟ ಇಡೀ ಸಂತಡು.
ಈರೆಗೆ ಎಣ್ಣೆ ಬೋಡ.
ಎಂಕೆನ್ನ ಬರ್ಚು. ಎಂಕತ್ತು ಈಶ್ವರಿಗೆ ಈ ಅತ್ತ ತನ್ನ ಮುಟ್ಟು ಮುಟ್ಟು ತಿನ್ನ ಮಾತಾಡುತ್ತ.
ನೋಡಿ, ನಾನು ಇದು ಎರಡು ರಬ್ಬರ್ ತಗೊಂಡೆ, ಚೆನ್ನಾಗಿದೆ ನೋಡಲಿಕ್ಕೆ. 20 20 ರುಪೀಸ್ ಅಷ್ಟೇ.
ಇವರೇ.
ದೇವಸ್ಥಾನದ ಎದುರುಗಡೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರಂತೆ. ಹಾಗಾಗಿ ನಾನು ಮತ್ತು ಲೀಲಕ್ಕ ಒಂದ್ಸಲ ಬೇಗ ಓಡ್ಕೊಂಡು ನೋಡ್ಕೊಂಡು ಬಂದ್ವಿ ಡೆಕೋರೇಷನ್ ಎಲ್ಲ ಹೇಗಿತ್ತಂತ. ಆದರೆ ಡೆಕೋರೇಷನ್ ಇನ್ನೂ ಕಂಪ್ಲೀಟ್ ಆಗಿರಲಿಲ್ಲ, ಜಸ್ಟ್ ಮಾಡ್ತಾ ಇದ್ರಷ್ಟೇ ಅಲ್ಲೆಲ್ಲ.
ಒಡೆಗೆ ಹೋಗ್ತೀನಿ. ಎಷ್ಟಂತ?
600. ಬರ್ತೇನೆ, ಮತ್ತೆ ಬರ್ತೇನೆ ಆಯ್ತಾ? ಬರ್ತೇನೆ, ನಾಲ್ಕು ಬೇಕು.
ಲೀಲಕ್ಕ ನಾಲ್ಕು ಬೆಡ್ಶೀಟ್ ಬೇಕಂತ ಹೇಳಿ ಸೀದಾ ಬಂದರು. ಹಾಗೆ ಮನೆಗೆ ಬೇಕಾದಂತಹ ಪಾಟ್ಸ್, ಈ ಥರ ಭರಣಿಗಳು, ನಂತರ ಬೆಡ್ಶೀಟ್ ಎಲ್ಲ ತುಂಬ ಕಮ್ಮಿ ಬೆಲೆಗೆ ಕೊಡ್ತಾ ಇದ್ರು. ಸಂಜೆ ಸಂಜೆ ಆಗ್ತಾ ಇನ್ನು ತುಂಬ ರಶ್ ಆಗ್ತಾ ಹೋಯಿತು.
ಮರುದಿವಸ ಪುನಃ ನಾವು ಹೋದ್ವಿ. ಹೋದಾಗ ಡೆಕೋರೇಷನ್ ಎಲ್ಲ ಕಂಪ್ಲೀಟ್ ಆಗಿತ್ತು. ಹಾಗಾಗಿ ಒಮ್ಮೆ ನೋಡ್ಕೊಂಡು ಬರೋಣ ಅಂತ ಪುನಃ ಹೋದ್ವಿ ನಾವು. ಆವತ್ತು ಕೊನೆ ದಿನ ಬೇರೆ ಆಗಿತ್ತು. ಹಾಗೆ ತುಂಬ ಅಂದರೆ ತುಂಬ ರಶ್ ಇತ್ತು. ಆದರೆ ಇಡೀಲು ಬೇಗ ಬೇಗ ಹೋಗಿ ಆ ಡೆಕೋರೇಷನ್ ಎಲ್ಲ ನೋಡಿಕೊಂಡು ಒಂದು ಸೆಲ್ಫಿ ತೆಕ್ಕೊಂಡು ಓಡೋಡಿ ಬಂದ್ವಿ ವಾಪಸ್ಸು. ಯಾಕೆಂತೇಳಿದರೆ ಸಂಜೆ ಆಗಿತ್ತು, ನಮಗೂ ಬಸ್ ಇರೋದಿಲ್ಲ ಅವತ್ತು, ತುಂಬ ಟ್ರಾಫಿಕ್ ಎಲ್ಲ ಇತ್ತು. ಹಾಗಾಗಿ ಬೇಗ ಎಲ್ಲ ಫೋಟೋಸ್ ಎಲ್ಲ ತೆಕ್ಕೊಂಡು ಬಂದ್ವಿ ನಾವು ಅಲ್ಲಿಂದ. ಬರಬೇಕಾದ್ರೆ ಏನೋ ಒಂದು ಅಲ್ಲೆಲ್ಲ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು, ಏನೋ ಚೆನ್ನಾಗಿತ್ತು. ಆದರೆ ಅದು ಏನಂತ ಗೊತ್ತಾಗಿರಲಿಲ್ಲ ನಮಗೆ. ನಮಗಂತೂ ಬಸ್ಸಿದ್ದೇ ಟೆನ್ಷನ್ ಆಗಿತ್ತು, ಲೇಟ್ ಆಗಿತ್ತಲ್ವ, ಹಾಗಾಗಿ ನಾವು ಬೇಗ ಬೇಗ ಅಲ್ಲಿಂದ ಹೋದ್ವಿ. ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ.